ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇದೆ, ಹೀರೋದವರು ಅವರ most powerful two fifty C C bike ಅಥವಾ ಮೋಸ್ಟ್ ಪವರ್ಫುಲ್ ಬೈಕ್ ಆಗಿರುವಂತಹ Hero Xtreme two fifty ಆರ್ನ ಲಾಂಚ್ ಮಾಡಿದೆ. ತುಂಬ ಜನ ಅದನ್ನ ವೆಯ್ಟ್ ಮಾಡ್ತಾ ಇದ್ರು ಆ್ಯಂಡ್ ಇವಾಗ ಅದು ಲಾಂಚ್ ಆಗಿದೆ. ಇದರ ಮೈನ್ ಆಗಿರುವಂಥ ವಿಷಯಗಳೇನು ಅಂತ ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ಶುರು ಮಾಡೋಣ. ಈ ಒಂದು ಹೊಸ Hero Xtreme two fifty R ಏನಿದೆ, ಮೋಸ್ಟ್ ಪವರ್ಫುಲ್ ಹೀರೋ ಬೈಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದಕ್ಕೆ ಬೇಕಾಗಿರುವಂಥ ಫೀಚರ್ ಇದೆ, ಆ ಒಂದು ಡಿಸೈನ್ ಆಗಿರ್ಬೋದು, ಮೋಸ್ಟ್ ಸ್ಪೋರ್ಟಿ ಬೈಕ್ ಅಂತಲೇ ಹೇಳ್ಬೋದು ಇದನ್ನು. ಸೊ ನಾವು ಹಿಂದೆ ನೋಡ್ತಾ ಇದ್ವಿ Hero Karizma Z M R ತುಂಬ ಸಖತ್ತಾಗಿರೋದು, ಸ್ಪೋರ್ಟಿ ಆಗಿರೋ ಬೈಕ್ ಆಗಿತ್ತು. ಬಟ್ ಅದಾದ್ಮೇಲೆ ತುಂಬ ಕಾಲ ಆಯಿತು. ಆ್ಯಂಡ್ ಇವಾಗ ಟೂ ಫಿಫ್ಟಿ ಆರ್ ಮೂಲಕ, ಎಕ್ಸ್ಟ್ರೀಮ್ನ ಟೂ ಫಿಫ್ಟಿ ಆರ್ ಮೂಲಕ ಹೊಸ ಒಂದು ಪವರ್ಫುಲ್ ಬೈಕ್ ಜೊತೆ ಹೀರೋ ಬಂದಿದೆ. ಆ್ಯಂಡ್ ಹೀರೋ ಅಂದರೆ ನಿಮ್ಗೆ ಗೊತ್ತೇ ಇದೆ, ಅದರ ಒಂದು ಲೆಜೆಂಡ್ರಿ ಆಗಿರ್ಬೋದು, ಅದೊಂದು ಕ ದಂತಕಥೆಗಳಾಗಿರ್ಬೋದು, ಅಥವಾ ಅದರ ಒಂದು ಸರ್ವಿಸ್ ಆಗಿರ್ಬೋದು, ಆ ಒಂದು ಕಂಪ್ನಿ ಆಗಿರ್ಬೋದು, ಆ ಒಂದು ಬ್ರ್ಯಾಂಡ್ ಇಂಡಿಯನ್ಸ್ನ ಮನಸ್ಸಲ್ಲಿ ಎಷ್ಟು ಮಟ್ಟಿಗಿದೆ ಅಂತ ನಿಮಗೆಲ್ಲ ಗೊತ್ತು. ಹೀರೋ ಕರಿಜ್ಮಾ ಟೂ ಟೆನ್ ಇದ್ದಂತಹ ಒಂದು ಟೂ ಟೆನ್ ಇತ್ತಲ್ಲ, ಆ ಒಂದು ಇಂಜಿನ್ನ ಒಂದು ಸ್ವಲ್ಪ ಟ್ವೀಕ್ ಮಾಡಿ ಟೂ ಫಿಫ್ಟಿ ಸಿ ಸಿ ಮಾಡಿ ಆ ಒಂದು ಬೋರೆಲ್ಲ ಚೇಂಜ್ ಮಾಡಿ ಇದಕ್ಕೆ ಬಿಟ್ಟಿದ್ದಾರೆ. ಅದರಿಂದ ಡೆವಲಪ್ ಆಗಿರುವಂಥ ಒಂದು ಇಂಜಿನ್ ಅಂತ ಹೇಳ್ಬೋದು. So single cylinder liquid cooled ಆಗಿರುವಂಥ ಒಂದು ಇಂಜಿನ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಪವರ್ ಬಗ್ಗೆ ಮೊದಲೇ ಹೇಳ್ಬಿಡ್ತೀನಿ, thirty B H P power, ಅದೇ ರೀತಿ twenty five N M torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. So two forty nine C C thirty B H P power to twenty twenty five N M torque ಅಂದರೆ ನಮಗೆ ಅಲ್ಲಿ ನೆನಪಾಗುವಂಥ ಬೈಕ್ ಯಾವುದಂದ್ರೆ ನಮ್ಮ ಡ್ಯೂಕ್ನ two fifty. So two fifty Duke ಏನಿದೆ ಅದಕ್ಕೆ ಟಫ್ ಆಗಿ ರೈವಲ್ ಕೊಡುವಂಥದ್ದು ಬೈಕ್ ಅಂತ ಹೇಳೋದು ತಪ್ಪಾಗಲ್ಲ. ಆ್ಯಂಡ್ ಅದೇ ರೀತಿ ಜಿಕ್ಸರ್ ಏನಿದೆ ಅದಕ್ಕೂ ಕೂಡ ಈಗ ಭಯ ಸ್ಟಾರ್ಟ್ ಆಗಿರುತ್ತೆ. ಯಾಕೆಂದರೆ ಆ ಒಂದು ಸೆಗ್ಮೆಂಟಲ್ಲಿ ಅದೆರಡನ್ನು ಕೂಡ ಕಂಪ್ಲೀಟ್ ಆಗಿ ಟಫ್ ಪೈಪೋಟಿ ಕೊಡೋದಕ್ಕೆ ಈ ಒಂದು ಬೈಕ್ ಬಂದಿದೆ. ಯೂಶುವಲಿ ನಾವು ನೋಡ್ತಾ ಇದ್ವಿ ಇದರ ಸಿಬ್ಲಿಂಗ್ಸ್ ಆಗಿರುವಂತಹ Hero Xtreme one twenty five R ಆಗಿರ್ಬೋದು ಅಥವಾ ಒನ್ ಸಿಕ್ಸ್ಟಿ ಆರ್ ಆಗಿರ್ಬೋದು, ಇದೆಲ್ಲನೂ ಕೂಡ ಒಂದು ಡೈಲಿ ಕಮ್ಯೂಟಿಂಗ್ ಬೈಕ್ ಅಂತ ಹೇಳಿ ತಪ್ಪಾಗಲ್ಲ. ಡೈಲಿ ಕಮ್ಯೂಟಿಂಗ್ ಆಗಿರುವಂತಹ ಸ್ಪೋರ್ಟಿ ಆಗಿರುವಂಥ ಒಂದು ಬೈಕ್ ಅಂತ ಹೇಳಿದ್ರೆ ಡಿಸೈನ್ ವೈಸಲ್ಲಿ ಹೇಳಿದ್ರೆ ತಪ್ಪಾಗ್ತಿರ್ಲಿಲ್ಲ. ಬಟ್ ಇದು ಅದೆರಡರಲ್ಲೂ ಕೂಡ ಬರಲ್ಲ. ಈ ಟೂ ಫಿಫ್ಟಿ ಆರ್ ಎಕ್ಸ್ಟ್ರೀಮ್ ಏನಿದೆ ಇದು ಕಂಪ್ಲೀಟ್ ಆಗಿ ಒಂದು ಹೊಸ ಹೀರೋದ ಒಂದು ಹೊಸ ಸ್ಪೋರ್ಟಿ ಬೈಕ್ ಅಂತ ಹೇಳ್ಬೋದು. ಲಾಂಗ್ ಟ್ರಾವೆಲ್ ಹೋಗೋದಕ್ಕೋ ಅಥವಾ ನಿಮಗೆ ಆ ಒಂದು ಸ್ಪೋರ್ಟಿನೆಸ್ ಫೀಲ್ ಮಾಡೋದಕ್ಕೆ ಬೇಕಾದಂತಹ ಆ ಒಂದು ಫೀಲ್ ಕೊಡುವಂಥ ಒಂದು ಬೈಕ್ ಅಂತ ಹೇಳಿದ್ರೆ ಇದು ಖಂಡಿತ ತಪ್ಪಾಗಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಡಿಸೈನ್ ಅಂತೂ ತುಂಬಾ ಶಾರ್ಪ್ ಆಗಿದೆ. ಸೈಡ್ ಡೌನ್ ಫೋಕ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಮೋನೋಶಾಕ್ ಸಸ್ಪೆನ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ತುಂಬಾ ಶಾರ್ಪಿ ಆಗಿರುವಂತಹ ಎಡ್ಜ್ಗಳು ನಮಗೆ ಇಲ್ಲಿ ನೋಡ್ಬೋದು. T F T monochrome T F T display ಸಿಗ್ತಾ ಇದೆ. Dual channel A B S ಆಗಿರ್ಬೋದು, ಡ್ಯೂಯಲ್ ಡಿಸ್ಕ್ ಆಗಿರ್ಬೋದು, ಇವೆಲ್ಲನೂ ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗ್ತಾ ಇರೋದು ಮತ್ತೊಂದು ವಿಷಯ. ಆ್ಯಂಡ್ ಅದೇ ರೀತಿ ನಮಗೆ ಇದರಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಲೀಟರ್ ಒಂದು ಪೆಟ್ರೋಲ್ ಟ್ಯಾಂಕ್ ಸಿಗ್ತಾ ಇದೆ. ಸೊ ಟೂ ಫಿಫ್ಟಿ ಆಗಿದ್ರು ಕೂಡ ನಮಗೆ ಒಂದು ಒಳ್ಳೆ ಡೀಸೆಂಟ್ ಆಗಿರುವಂಥ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕೆಂದ್ರೆ ಇದು Hero bike and eleven point five ಕಿಲೋಮೀಟರ್ನ ಒಂದು ಟ್ಯಾಂಕ್ ಇರೋದ್ರಿಂದ ನೀವೇನಾದ್ರು ಲಾಂಗ್ ಹೋಗುವಾಗ ಅವಾಗ ಅವಾಗ ಅದನ್ನ ಟಾಪ್ ಅಪ್ ಮಾಡ್ತಾ ಇರಬೇಕಾಗುತ್ತೆ. ಇನ್ನು ಈ ಒಂದು ಬೈಕ್ನ ಮತ್ತೊಂದು ವಿಷಯ ಏನು ಅಂದರೆ ಇದು ಒನ್ ಸಿಕ್ಸ್ಟಿ ಸೆವೆನ್ ಕಿಲೋಗ್ರಾಮ್ ತೂಗುತ್ತೆ. ಹಾಗಾಗಿ ನಮಗೆ ಈಸಿಯಾಗಿ ನಿಂಬಲ್ ಮಾಡ್ಬೋದು, ಅಥವಾ ನಿಮಗೆ ಈಸಿಯಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು, ಅಥವಾ ನಿಮಗೆ ನಿಂತಲ್ಲಿಂದ ಹಿಂದ್ಗಡೆ ಪಾರ್ಕ್ ಮಾಡೋದು ಸ್ವಲ್ಪ ತೆಗಿಬೇಕಂದ್ರೂ ಕೂಡ ಯಾರ್ದು ಹೆಲ್ಪ್ ಬೇಕಂತ ಇಲ್ಲ, ನಾವೇ ಆರಾಮಾಗಿರ್ಬೋದು. ಅದಕ್ಕೆ ಇನ್ನೊಂದಾಗಿ ಪ್ಲಸ್ ಆಗಿರುವಂಥ ವಿಷಯ ಏನು ಅಂದರೆ ಇದೊಂದು ಸೀಟ್ ಹೈಟ್ ಅಂತ ಹೇಳ್ಬೋದು. ಇನ್ ಎಂಟುನೂರ ಆರು ಎಮ್ ಎಮ್ನ ಒಂದು ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹಾಗಾಗಿ ಒಂದು ಆವ್ರೇಜ್ ಇಂಡಿಯನ್ ಹೈಟ್ ಇದ್ರೂ ಕೂಡ ನಮಗೆ ಆರಾಮಾಗಿ ಪ್ಲಾಂಟ್ ಫುಟ್ ಮಾಡಿ ಆ ಬೈಕ್ನ ಹಿಂದಕ್ಕೆ ತೆಗೆಯೋದು, ಮುಂದಕ್ಕೆ ದೂಡೋದು, ಏನು ಬೇಕಾದ್ರೂ ಮಾಡ್ಬೋದು, ಇನ್ನೊಬ್ಬರ ಹೆಲ್ಪ್ ಇಲ್ಲದೆ. ಇದರ ಪ್ರೈಸ್ ಬಗ್ಗೆ ಮಾತಾಡೋಣ. ಸೊ ಪ್ರೈಸ್ ತುಂಬಾನೇ ಇದಾಗುತ್ತೆ. ಯಾಕೆಂದರೆ ಒನ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ಗೆ ಎಕ್ಸ್ ಶೋರೂಮಲ್ಲಿ ನಮಗೆ ಈ ಒಂದು ಬೈಕ್ ಸಿಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಪ್ರೈಸ್ ರೇಂಜಲ್ಲಿ ಸಿಗುವಂಥ ಒಂದು ಒಳ್ಳೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದನ್ನ ಎಲ್ಲಿ ಪ್ಲೇಸ್ ಮಾಡಿದ್ದಾರೆ ಅಂದರೆ ಈ ಒಂದು ಬೈಕ್ನ, ಸೊ ನಾವು ನೋಡ್ಬೋದು ಈ ಒಂದು ಪ್ರೈಸ್ ರೇಂಜಲ್ಲೇ ನಮಗೆ ಪಲ್ಸರ್ನ ಫೋರ್ ಹಂಡ್ರೆಡ್ ಎನ್ ಎಸ್ ಸಿಗುತ್ತೆ, N S four hundred Z ಸಿಗುತ್ತೆ. ಸೊ ಇದು ಆ್ಯಕ್ಚುಲಿ ನಮಗೆ ಆ ಒಂದು ಪ್ರೈಸಲ್ಲಿ ಕೊಡುವಂತಹ, ಕೊಟ್ಟರೆ ಸಿಗುವಂತಹ ಮ್ಯಾಕ್ಸಿಮಮ್ ಇಂಜಿನ್ ಕೆಪಾಸಿಟಿ ಕೊಡುವಂಥ ಒಂದು ಬೈಕ್. ಯಾಕಂದರೆ four hundred C C bike ಅದು ತುಂಬ ಸ್ಪೋರ್ಟಿ ಆಗಿರುವಂತಹ ಒಂದು ಗ್ರಂಟಿ ಆಗಿರುವಂಥ ಒಂದು ಬೈಕ್. ಅದೇ ನಮಗೆ ಇನ್ನೊಂದು ಸೈಡಲ್ಲಿ ನೋಡೋದ್ರೆ ನಮಗೆ ಆರ್ ಒನ್ ಫೈವ್ ಸಿಗುತ್ತೆ ಈ ಒಂದು ಪ್ರೈಸಲ್ಲಿ. ಅಂದರೆ ಈ ಒಂದು ಆನ್ ರೋಡ್ ಪ್ರೈಸ್ ರೋಡಲ್ಲಿ ನಮಗೆ ಈ ಒಂದು ಆಸ್ಪಾಸಲ್ಲಿ R one R one five ಸಿಗುತ್ತೆ. ಸೊ ಆರ್ ಒನ್ ಫೈವ್ ಹೇಗೆ ಅಂದರೆ ತುಂಬ ಪಕ್ಕ ಸ್ಪೋರ್ಟಿ ಆಗಿರುವಂತಹ, ಮೈನ್ ಆಗಿ ಅದಕ್ಕೊಂದು ಒಂದು ಉದ್ದೇಶ ಇದೆ, ಆ ಉದ್ದೇಶನ ಕಂಪ್ಲೀಟ್ ಮಾಡುವಂಥದ್ದು ಬೈಕ್. ನಮಗೆ ತುಂಬ ಸ್ಪೋರ್ಟಿಯಾಗಿ ಸಡನ್ ಆಗಿ ಹೋಗೋಕೆ ಬೇಕಾಗಿರುವಂಥದ್ದು ಬೈಕ್ ಅಂತ ಪಗಲ್ಲ. ಈ ಎರಡು ಬದಿಗಳಲ್ಲಿ ಮಿಡ್ಲಲ್ಲಿ ಬರುವಂಥ ಒಂದು ಬೈಕ್ ಅಂತ ಹೇಳ್ಬೋದು. ಯಾಕೆಂದರೆ ಇದು ಆರ್ ಒನ್ ಫೈವ್ಗಿಂತನೂ ಸ್ವಲ್ಪ ಪವರ್ಫುಲ್ ಆಗಿದ್ರು ಕೂಡ ತುಂಬ ಇದು ನೇಕೆಡ್ ಆಗಿರುವಂಥ ಬೈಕ್. ಆ್ಯಂಡ್ ನಮಗೆ ಪಲ್ಸರ್ ಬೇಡ ಅಂತ ಹೇಳೋರಿಗೆ ಇದೊಂದು ಒಳ್ಳೆಯ ಚಾಯ್ಸ್ ಅಂತ ನಾನು ಹೇಳ್ಬೋದು. ಸೊ ನೀವೇನಾದರೂ ಎರಡು ಲಕ್ಷದ ಆಸ್ಪಾಸಲ್ಲಿ ಒಂದು ಒಳ್ಳೆ ಒಂದು ಬೈಕನ್ನು ನೋಡ್ತಿದ್ದೀರಾ ಅಂದರೆ ಪಕ್ಕ ಇದನ್ನೊಂದ್ಸಲ ಟ್ರೈ ಮಾಡಿ, ಯಾಕೆಂದ್ರೆ ನಿಮಗೆ ಇಷ್ಟ ಆಗ್ಬೋದು. ನನಗೆ ಫಸ್ಟ್ ಟೈಮ್ ನೋಡಿದ ಕೂಡಲೇ ಇದೊಂದು ಡಿಸೈನ್ ಆಗಿರ್ಬೋದು, ಇದೆಲ್ಲ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಹೇಳ್ತಿರೋದು, ನೀವೇನಾದ್ರು ಎರಡು ಲ್ಯಾಕ್ಸಲ್ಲಿ ಯಾವುದೋ ಒಂದು ಬೈಕ್ ನೋಡ್ತಾ ಇದ್ರೆ ಖಂಡಿತ ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮೊದಲು ಮತ್ತೆ ಸಿಗೋಣ. It's me Abhishek Mohan Das signing off.